ಸುಮ್ ಸುಮ್ನೆ ಅಮಾಯಕರನ್ನ ಬಲಿ ಕೊಡೋಕೆ ಆಗುತ್ತಾ? ಸುಮ್ ಸುಮ್ನೆ ಅಮಾಯಕರನ್ನ ಬಲಿ ಕೊಡೋಕಾಗುತ್ತಾ? ಎಫ್ಎಸ್ಎಲ್ ವರದಿಯಿಂದ ಸತ್ಯಾಸತ್ಯತೆ ಹೊರಗಡೆ ಬರಲಿ. ಪಾಕ್ ಪರ ಘೋಷಣೆಗೆ ಸಂಬಂಧಪಟ್ಟಂತೆ ಇಕ್ಬಾಲ್ ಅವರು ಕೊಟ್ಟಿರುವಂತಹ ಹೇಳಿಕೆ ಇದು. ತಪ್ಪು ಮಾಡಿದ್ರೆ ಏನ್ ಶಿಕ್ಷೆಯನ್ನಾದ್ರೂ ಕೊಡ್ಲಿ. ಇಕ್ಬಾಲ್ ಹುಸೇನ್ ಅವರು ಈ ರೀತಿಯಾಗಿ ಹೇಳಿದ್ದಾರೆ. ತಪ್ಪು ಯಾರೇ ಮಾಡಿದ್ರು ಕೂಡ ಅವರಿಗೆ ಶಿಕ್ಷೆ ಆಗ್ಲಿ. ನಾವು ದೇಶ ಪ್ರೇಮಿಗಳೇ, ದೇಶಕ್ಕೋಸ್ಕರ ಪ್ರಾಣ ಕೊಟ್ಟವರು. ಇಕ್ಬಾಲ್ ಹುಸೇನ್ ಅವರು ರಾಮನಗರ ಕಾಂಗ್ರೆಸ್ನ ಶಾಸಕರು.
ನೋಡಿ, ಇವೆಲ್ಲ ಸತ್ಯಕ್ಕೆ ದೂರವಾದಂಥದ್ದು. ಏನಾದರೂ ಆ ರೀತಿ ಇದ್ದರೆ ನಾವು ಒಕ್ಕರಳಿಂದ ನಾವು ಅಧಿವೇಶನದಲ್ಲಿ ಹೇಳಿದ್ದೀವಿ. ಅಧಿವೇಶನದಲ್ಲಿ ನಾವು ಕಾಂಗ್ರೆಸ್ನವರು ಅಂಥವ್ರಿದ್ದರೆ ಅವ್ರಿಗೆ ಶಿಕ್ಷೆ ಕೊಡ್ಬೋದು, ಏನು ಶಿಕ್ಷೆ ಕಠಿಣವಾದಂಥ ಶಿಕ್ಷೆ ಕೊಡ್ಬೋದು ಅಂತೇಳಿ. ಯಾಕಂದ್ರೆ ನಾವೆಲ್ಲ ಈ ದೇಶದಲ್ಲಿ ಹುಟ್ಟಿದಂಥವ್ರು, ಈ ದೇಶ ಪ್ರೇಮ ಉಳ್ಳಂಥವ್ರು ನಾವೆಲ್ಲರೂ ಕೂಡ, ಈ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟಂಥವ್ರು ನಾವೆಲ್ಲರೂ ಕೂಡ. ನಮಗೂ ಪಾಕಿಸ್ತಾನಕ್ಕೆ ಏನು ವಿಶ್ವಾಸ ಇದೆ?
ಅಲ್ಲ, ಸರ್ಕಾರ ಮೊದಲೇ ಡಿಫೆಂಡ್ ಮಾಡ್ಕೊಳಕ್ ಅವ್ರು ಕೂಗೇ ಇಲ್ಲ ಅನ್ನುವಂಥದ್ದು. FSL report ಬಂದಿಲ್ಲ,
ಬರಲಿ, ಸತ್ಯಾಸತ್ಯತೆ ಗೊತ್ತಾಗಬೇಡ್ದ. ಸುಮ್ಮ ಸುಮ್ಮನೆ ಯಾರಿಗೂ ಅಮಾಯಕರಿಗೆ ಶಿಕ್ಷೆ ಕೊಡೋಕ್ಕಾಗ್ತದ?
ಅದು ಒಂದು ಖಾಸಗಿ
ಯಾರು ಮಾಡಿದ್ರು, ಎಲ್ಲಿ ಮಾಡಿದ್ರು ಅನ್ನೋದನ್ನ ಒಂದು ಸತ್ಯಾಸತ್ಯತೆ ಹೊರಗಡೆ ಬಂದಮೇಲೆ ಏನೇ ಶಿಕ್ಷೆ ಕೊಡಬೇಕಾದ್ರೂ ಅದಕ್ಕೆ ಒಂದು ವ್ಯವಸ್ಥಿತವಾದಂಥ ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ಬೇಕಲ್ಲ. ಅದನ್ನು ನಾವೆಲ್ಲ ಕಾಂಗ್ರೆಸ್ ಶಾಸಕರೆಲ್ಲರೂ ಕೂಡ ಅದಕ್ಕೆ ನಾವು ಒಕ್ಕಲಿಂದ ಹೇಳಿದ್ದೀವಿ. ಎಲ್ಲಿ ಹೇಳಿದ್ದೀವಿ? ಸದನದಲ್ಲಿ ಹೇಳಿದ್ದೀವಿ. ಸದನದಲ್ಲಿ, ಗೌರವಯುತ ಸದನದಲ್ಲಿ ನಾವೆಲ್ಲರೂ ಕೂಡ ಹೇಳಿದ್ದೀವಿ. ಆ ನಿಟ್ಟಲ್ಲಿ ಏನು ಬೇಕಾದ್ರೂ ಕ್ರಮ ತಗೊಳ್ಬೋದು, ಯಾರಿದ್ರು ಮುಲಾಜಿಲ್ಲ.
ಹೇಳ್ತಾರೆ ಎಲ್ಲೋ ಒಂದ್ ಕಡೆ.
ನೋಡಿ, ಇವೆಲ್ಲ ಸತ್ಯಕ್ಕೆ.